ಈಶ್ವರಿ ಮುದ್ದು ಕಂದ ನಮ್ಮ ಕೆಂಪೇಗೌಡರೇ, ನಾಡಸಿಂಹ ಗರ್ಜನೆಗೆ ಗತ್ತು ತಂದ ನೂತರೆ, ನಮ್ಮ ನಾಡು ನುಡಿಗೆ ಹೊನ್ನ ಕಳಸವಾಗಿ ನಿಂತ ಗೌಡರೇ.
MULBAGAL ತಾಲೂಕಲ್ಲಿ ಒಕ್ಕಲಿಗರ ಭವನದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯನ್ನು ನಮ್ಮ ಕುಲ ಬಾಂಧವರು, ನಮ್ಮ ಕೆಂಪೇಗೌಡ ಹಿತೈಷಿಗಳು ಹಾಗೂ ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಏನು ಶಿಸ್ತುಬದ್ಧವಾಗಿ ಪೂಜೆ ನೆರವೇರಿಸಿ ಮುಂದೆ ಕೆಂಪೇಗೌಡ ಪ್ರತಿಮೆ ಅನಾವರಣ ಡೇಟು ಹಾಗೂ ತಾಲೂಕಿನಾದ್ಯಂತ ನಮ್ಮ ತಮ್ಮಂದಿರು ಯಂಗ್ಸ್ಟರ್ಸ್ ಎಲ್ಲ ಕಾಯ್ಕೊಂಡಿದ್ದಾರೆ. ಎಲ್ಲ ಕಡೆ ನನ್ನ ಲೆಕ್ಕ ಪ್ರಕಾರ ಒಂದು ಇನ್ನೂರು ವಿಲೇಜಸಲ್ಲಿ ಅವರದೇ ಆದ ಒಂದು ಚೀಟಿಯೆಲ್ಲ ಹಾಕ್ಕೊಂಡು ಅದು ಹುಮ್ಮಸ್ಸಾಗಿದ್ದಾರೆ. ಎಲ್ಲ ನನ್ನ ತಮ್ಮಂದಿರಿಗೆ ಅಣ್ಣಂದಿರಿಗೆ ಏನಪ್ಪ ನಾನು ಮೆಸೇಜ್ ಕೊಡೋದು ಅಂದರೆ, ಏನು ಇವಾಗ ಇಪ್ಪತ್ತನೇ ತಾರೀಕು ಅಂತ ನಮ್ಮ ಶಾಸಕರಿಗೆ ಮಾತು ಕೊಟ್ವಿ. ಬಟ್ ಅವ್ರು ಏನು ಹೇಳಿದ್ರು, ನೀವು ಡೇಟ್ ಕೊಡಿ ಅಂತ ಹೇಳಿದ್ದಾರೆ. ಆ ಡೇಟಿಗೆ ನಾನು ಎಲ್ಲ ವಿಧದಲ್ಲಿ ನಿಮಗೆ ಜೊತೆಯಲ್ಲಿದ್ದು ಸ್ಪಂದಿಸಿ ಅಂತ ಹೇಳಿದ್ದಾರೆ. ಹಂಗಾಗಿ ಇವತ್ತು ಈ ಮಳೆಯೆಲ್ಲ ನೋಡಿಕೊಂಡು ನಾವು ನಮ್ಮ ಕಮಿಟಿ ಮೆಂಬರ್ಸು ಎಲ್ಲ ದೊಡ್ಡವನ್ನ ಕರ್ಕೊಂಡು ಒಂದು ಮೀಟಿಂಗ್ ಮಾಡಿ ಯಾವತ್ತು ಹೆಂಗೆ ಏನು ಅಂತ ಡೇಟ್ ಫಿಕ್ಸ್ ಮಾಡ್ತೀವಿ. ಅದರ ಒಳಗೆ ಎಲ್ಲ ಮೂವತ್ತು ಪಂಚಾಯತಿಗಳಲ್ಲಿಯೂ ಏನಿವತ್ತು ನಮ್ಮ ಕುಲಬಾಂಧವರು ಹಾಗೂ ಕೆಂಪೇಗೌಡ ಹಿತೈಷಿಗಳನ್ನು ಭೇಟಿ ಮಾಡಿ ಎಲ್ಲ ಕಂಪ್ಲೀಟಾಗಿ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟು ಅವತ್ತ ಮಾಹಿತಿ ತಗೊಂಡು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ. ಯಾಕಂದ್ರೆ ಅವರು ಇಂಪಾರ್ಟೆಂಟ್. ಇಲ್ಲಿ ಒಬ್ಬ ಮಾಡೋದು ಇಬ್ಬರು ಮಾಡೋದೆಲ್ಲ ಇಂಪಾರ್ಟೆಂಟು. ಎಂಟೈ ನಮ್ಮ ಸಮುದಾಯದ ಹುಡುಗ ಏನು ಮಾಡಬೇಕು ಅಂತ ಅವರೆಲ್ಲ ಒಂದು ಪಟ್ಟಿ ಮಾಡಿಕೊಂಡು ಇದೆಲ್ಲ ಆದಮೇಲೆ ನಾವು ನಿಮಗೆ ಒಂದು ಪಕ್ಕಾ ಡೇಟ್ ಹೇಳ್ತೀವಿ. ಆ ಡೇಟಲ್ಲಿ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅದ್ದೂರಿಯಾಗಿ ಮಾಡಬೇಕು ಅಂತ ಒಂದು ಸಂದೇಶ ಕೊಡ್ತೀವಿ. ಹಂಗಾಗಿ ಎಲ್ಲ ಈ ಒಂದು ನನ್ನ ಲೆಕ್ಕ ಪ್ರಕಾರ ಈ ಒಂದು ನಾಳೆ ನಾಳೆದ್ದು ಬಿಟ್ಟು ತಾಲೂಕು ಟೂರ್ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಮೂವತ್ತು ಪಂಚಾಯತಿಗೂ ಎಲ್ಲ. ಆಮೇಲೆ ತೀರ್ಮಾನ ತಗೊಳ್ತೀವಿ. ಸ್ವಲ್ಪ ಕ್ಲೈಮೆಟಿಕ್ ಕಂಡೀಷನ್ ನೋಡ್ಬೇಕು ನಾವು, ಮಳೆ ಅದು ಇದೆಲ್ಲ ಅದು ನೋಡಿಕೊಂಡು ಒಂದು ತೀರ್ಮಾನ ತಗೊಳ್ತೀವಿ ಅಂತ ನಿಮ್ಮ ವಾಹಿನಿ ಮುಖಾಂತರ ನಮ್ಮ ತಾಲೂಕು ಎಲ್ಲ ಯಂಗ್ಸ್ಟರ್ಸ್ಗೂ ಎಲ್ಲ ಹಿರಿಯರಿಗೂ ಎಲ್ಲ ವೆಲ್ವಿಷರ್ಸ್ಗೂ ಸಂದೇಶ ಕೊಡ್ತಾಯಿದ್ದೀವಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಕೆಂಪೇಗೌಡ ಐನೂರ ಹದಿನಾರನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ನಮ್ಮ ಕುಲಬಾಂಧವರೆಲ್ಲ ಎಲ್ಲ ಅಣ್ಣ ತಮ್ಮಂದಿರು ಮತ್ತು ಎಲ್ಲರೂ ಸೇರಿ ಇವತ್ತು ನಮ್ಮ ಕೆಂಪೇಗೌಡ ಜಯಂತಿಯನ್ನು ಇಲ್ಲಿ ಪೂಜೆ ಕಾರ್ಯಕ್ರಮ ಮಾಡಿ ಇವತ್ತು ಸರಳವಾಗಿ ತಾಲೂಕಿನಂಥ ಸರಳವಾಗಿ ಕೆಂಪೇಗೌಡ ಜಯಂತಿ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ, ಕೆಂಪೇಗೌಡ ಜಯಂತಿಯನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಮ್ಮ ಕಮಿಟಿಯ ನಮ್ಮ ಮತ್ತು ನಮ್ಮ ಸಮುದಾಯದವರು ಎಲ್ಲರೂ ಸೇರಿ ಮಾತಾಡಿ ಒಂದು ಡೇಟನ್ನು ಫಿಕ್ಸ್ ಮಾಡ್ತಾರೆ. ಬರೋ ದಿನಗಳಲ್ಲಿ ಡೇಟ್ ಫಿಕ್ಸ್ ಮಾಡಿದ್ಮೇಲೆ ಇವತ್ತು ಹಳ್ಳಿಗಳಲ್ಲಿ ಹುಮ್ಮಸ್ಸಾಗಿದ್ದಾರೆ, ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಎಲ್ಲ ನಮ್ಮ ಕುಲಬಾಂಧವರು ಅದ್ಧೂರಿಯಾಗಿ ಮಾಡಬೇಕಂತೇಳಿ ಇವತ್ತು ಪಂಚಾಯತ್ ಪಂಚಾಯತಿಂದ ಬರ್ತಾಯಿತ್ತು, ಮೂವತ್ತು ಪಂಚಾಯತ್ಗಳ ಮತ್ತು ಇವತ್ತು ಒಂದು ನೆಕ್ಸ್ಟು ಡೇಟ್ಗೆ ಅಲ್ಲಿ ಅಲ್ಲಿಂದನೂ ಬರೋಕ್ಕೆ ರೆಡಿಯಾಗಿದ್ದಾರೆ, ಅಷ್ಟು ಹುಮ್ಮಸ್ಸಾಗಿದ್ದಾರೆ ಮಾಡಬೇಕಂತೇಳಿ. ಎರಡು ಸಾವಿರದ ಹದಿನೆಂಟಲ್ಲಿ ಮಾಡಿದ್ರೆ ಅದಕ್ಕನ್ನು ಅದ್ಧೂರಿಯಾಗಿ ಮಾಡಬೇಕಂತೇಳಿ ನಮ್ಮ ಸಮುದಾಯರು ಎಲ್ಲರೂ ಸಹ ಇವತ್ತು ಮಾಡಬೇಕಂತ ಒಂದು ಇದು ಮಾಡ್ತಾಯಿದ್ದಾರೆ. ಇದಕ್ಕೆ ನಮ್ಮ ಕುಲಬಾಂಧವರಿಗೆ ನಾನು ನಿಜವಾಗ್ಲೂ ನಮಸ್ಕರಿಸ್ತೀನಿ. ಯಾಕಂದರೆ ಇಷ್ಟು ಅದ್ಧೂರಿಯಾಗಿ ಮಾಡಬೇಕಂತ ಅವರ ಒಂದು ಹುಮ್ಮಸ್ಸು ಇದ್ದಾಗ ನಮ್ಮ ಕಮಿಟಿಯವರು ಸಹ ಅವ್ರು ಸಹಕರಿಸಿ ಒಳ್ಳೆಯ ಒಂದು ಡೇಟನ್ನು ಫಿಕ್ಸ್ ಮಾಡಿ ಆ ಡೇಟ್ಗೆ ನಾವು ಅವ್ರಿಗೆ ಹೇಳಿದಾಗ ಅವ್ರು ತಿಳಿಸಿದಾಗ ಇವತ್ತು ಡಿಪೋಲ್ ಕೂಡ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು, ಅದ್ದೂರಿಯಾಗಿ ಮಾಡಿದ್ರು. ಅವ್ರಿಗೆ ಒಂದು ವರ್ಷ ವರ್ಷ ನಾವು ಮಾಡ್ತೀವಿ, ನಮಗೊಂದು ಇದು ಪರ್ಮಿಷನ್ ಕೊಡಬೇಕಂತ ಮುಂದಿನ ದಿನಗಳಲ್ಲಿ ವರ್ಷ ವರ್ಷನೂ ಮಾಡೋ ಥರ ಅದ್ದೂರಿಯಾಗಿ ಮಾಡೋ ಥರ ಹೇಳೋಣ. ಇವತ್ತು ಒಂದು ಡೇಟ್ ಫಿಕ್ಸ್ ಮಾಡಿ ಒಂದು ಮಾಡಿ ಇದೇ ರೀತಿ ನಾವು ನಡಿ ನಡೆಸ್ಬೇಕಂತೇಳಿ ಇವತ್ತು ಈ ಸಮುದಾಯ ಭವನದಲ್ಲಿ ಒಂದು ಕೆಂಪೇಗೌಡ ಜಯಂತಿಯನ್ನು ನಮ್ಮ ಕುಲಬಾಂಧವರು ಮತ್ತು ನಮ್ಮ ಎಲ್ಲ ಮುಖಂಡರು ಬಂದು ಬಂದು ಇವತ್ತು ಹಿರಿಯರು ಬಂದು ಇವತ್ತು ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಎಲ್ರಿಗೂ ನಮಸ್ಕಾರ.
ಒಂದು ನಿಮಿಷ ಒಂದು ನಿಮಿಷ ನಾಗರಾಜಣ್ಣ. ಸಮಸ್ತ ನಾಡಿನ ಜನತೆಗೆ ಐ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಈ ದಿವಸ ಏನು ಸರಳವಾಗಿ ಈ ದಿವಸ ಸಮಾರಂಭ ಆಚರಣೆ ಮಾಡಬೇಕು ಅಂತ ಹೇಳಿದ್ವಿ. ಅದೇ ರೀತಿ ನಮ್ಮ ಸಂಘದ ಕಚೇರಿಯಲ್ಲಿ ಸರಳವಾಗಿ ಇವತ್ತು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ನಂತರ ಏನೋ ಒಂದು ಕೆಂಪೇಗೌಡರ ಪ್ರತಿಮೆ ಪ್ರತಿಷ್ಠಾಪನೆ ಆಗಿದೆ, ಅದು ಅನ ಅನಾವರಣ ಆಗಬೇಕು. ಅದ್ರ ಜೊತೆಗೆ ಅದ್ಧೂರಿ ಒಂದು ಕೆಂಪೇಗೌಡರ ಜಯಂತಿಯ ಸಮಾರಂಭ ಆಗಬೇಕು ಅಂತ ಹೇಳ್ಬಿಟ್ಟು ಇಡೀ ಎಲ್ಲ ಗ್ರಾಮಗಳಲ್ಲೂ ಕಾಯ್ತಾ ಇದ್ದಾರೆ. ಮೊದಲು ಯಾವ ರೀತಿ ನಡೆದಿತ್ತು ಅದೇ ರೀತಿ ಕಾರ್ಯಕ್ರಮ ಆಗಬೇಕು ಅನ್ನೋ ಒಂದು ಉತ್ಸಾಹದಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನಮ್ಮ ಜನಾಂಗದ ಎಲ್ಲ ಮುಖಂಡರು, ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿ ಈಗಾಗಲೇ ಒಂದು ಪೂರ್ವಭಾವಿ ಸಭೆ ಮಾಡಿದ್ವಿ. ಅದರಲ್ಲಿ ಶಾಸಕರು ನೀವೊಂದು ದಿನಾಂಕ ನಿಗದಿ ಮಾಡಿ ಹೇಳಿ, ಏನು ಸಹಕಾರ ಬೇಕು ನಾನು ಕೊಡ್ತೀನಿ ಅಂತ ಅವರು ಸಹ ತಿಳಿಸಿದ್ದಾರೆ. ನಾವು ಇಡೀ ಜನಾಂಗದ ಎಲ್ಲರ ಮುಖಂಡರ ಒಂದು ಅಭಿಪ್ರಾಯ ತಗೊಂಡು ಮುಂದಿನ ಯಾವತ್ತು ಸಭೆ ಒಂದು ಸಮಾರಂಭ ಮಾಡಬೇಕಂತ ಒಂದು ದಿನಾಂಕ ನಿಗದಿ ಮಾಡಿ ಅದ್ಧೂರಿ ಒಂದು ಸಮಾವೇಶ ಮಾಡ್ದ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ವಿ. ಅದಕ್ಕೆ ಎಲ್ಲ ತಾಲೂಕಿನ ಕುಲಬಾಂಧವರು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸೋ ಹೊತ್ತು ಸಭೆನ ಯಶಸ್ವಿಗೊಳಿಸ್ಬೇಕಂತ ಈ ಮೂಲಕ ಮನವಿ ಮಾಡ್ತಾಯಿದ್ವಿ.